ಏ ಸಿದ್ದು.
ಇಲ್ಲ ಇಲ್ಲ, ಅದಿನ್ನೂ ಟೈಮ್ ಇದೆ.
ಟೈಮ್ ಇದೆ, ಟೈಮ್ ಇದೆ ಅದಕ್ಕೆಲ್ಲ.
ಏನಿಲ್ಲ ಸರ್, ಚಾರ್ಜ್ ಶೀಟಲ್ಲಿ ಏನಿದೆಯೋ ಅದನ್ನ ಚರ್ಚೆ ಮಾಡಿದ್ದೀನಿ ಸರ್. ನಮ್ಗೆ ಸ್ವಲ್ಪ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ, ಅಷ್ಟೇ ಸರ್ ಇರೋದು, ಬೇರೆ ಏನು
ಸಿದ್ದು ಸಿದ್ದು. ಸಿದ್ದು.
ಅದನ್ನ ನಾವು ಅದು ಡಿಸಿಷನ್ ತಗೊಂತೀವಿ ಸರ್. ಸೀನಿಯರ್ ಇದ್ದಾರೆ, ಅದ್ರಲ್ಲಿ ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. ಚಾರ್ಜ್ ಶೀಟ್ ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ದು ಅದು ಪರ್ಸನಲ್ ಕಮ್ಯುನಿಕೇಶನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಡೌಟ್ ಸರ್, ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಶಿಫ್ಟ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.
ಏ ಸಿದ್ದು.
ಇಲ್ಲ ಇಲ್ಲ, ಅದಿನ್ನೂ ಟೈಮ್ ಇದೆ.
ಟೈಮ್ ಇದೆ, ಟೈಮ್ ಇದೆ ಅದಕ್ಕೆಲ್ಲ.
ಏನಿಲ್ಲ ಸರ್, ಚಾರ್ಜ್ ಶೀಟಲ್ಲಿ ಏನಿದೆಯೋ ಅದನ್ನ ಚರ್ಚೆ ಮಾಡಿದ್ದೀನಿ ಸರ್. ನಮ್ಗೆ ಸ್ವಲ್ಪ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ, ಅಷ್ಟೇ ಸರ್ ಇರೋದು, ಬೇರೆ ಏನು
ಸಿದ್ದು ಸಿದ್ದು. ಸಿದ್ದು.
ಅದನ್ನ ನಾವು ಅದು ಡಿಸಿಷನ್ ತಗೊಂತೀವಿ ಸರ್. ಸೀನಿಯರ್ ಇದ್ದಾರೆ, ಅದ್ರಲ್ಲಿ ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. ಚಾರ್ಜ್ ಶೀಟ್ ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ದು ಅದು ಪರ್ಸನಲ್ ಕಮ್ಯುನಿಕೇಶನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಡೌಟ್ ಸರ್, ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಶಿಫ್ಟ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.
ಏ ಸಿದ್ದು.
ಇಲ್ಲ ಇಲ್ಲ, ಅದಿನ್ನೂ ಟೈಮ್ ಇದೆ.
ಟೈಮ್ ಇದೆ, ಟೈಮ್ ಇದೆ ಅದಕ್ಕೆಲ್ಲ.
ಏನಿಲ್ಲ ಸರ್, ಚಾರ್ಜ್ ಶೀಟಲ್ಲಿ ಏನಿದೆಯೋ ಅದನ್ನ ಚರ್ಚೆ ಮಾಡಿದ್ದೀನಿ ಸರ್. ನಮ್ಗೆ ಸ್ವಲ್ಪ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ, ಅಷ್ಟೇ ಸರ್ ಇರೋದು, ಬೇರೆ ಏನು
ಸಿದ್ದು ಸಿದ್ದು. ಸಿದ್ದು.
ಅದನ್ನ ನಾವು ಅದು ಡಿಸಿಷನ್ ತಗೊಂತೀವಿ ಸರ್. ಸೀನಿಯರ್ ಇದ್ದಾರೆ, ಅದ್ರಲ್ಲಿ ನಾವೆಲ್ಲ ಡಿಸಿಷನ್ಸ್ ತಗೊಂತೀವಿ. ಚಾರ್ಜ್ ಶೀಟ್ ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ನಮ್ದು ಅದು ಪರ್ಸನಲ್ ಕಮ್ಯುನಿಕೇಶನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಡೌಟ್ ಸರ್, ಮೇನ್ ಡೌಟ್ಸ್ ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಜೈಲ್ ಶಿಫ್ಟ್ ಬಗ್ಗೆ ಏನಾರು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ. Thank you, thank you. ಇಲ್ಲ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ. Thank you.